ಎಲ್ಲ ಯುವಕರು, ಹೆಣ್ಮಕ್ಳು, ರೈತಾಪಿ ವರ್ಗದವರು, ವರ್ತಕರು ಎಲ್ಲರೂ ಸೇರಿ ಒಂದು ದಿವಸ ಕುಟುಂಬಗಳ ಸಮೇತ ಸೇರಿ ನಮ್ಮ ಉತ್ಸವವನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಇತಿಹಾಸವನ್ನ, ನಮ್ಮ ಸಂಸ್ಕೃತಿಯನ್ನ ಒಂದ್ಸರಿ ಜ್ಞಾಪಿಸ್ಕೊಂಡು ನಮ್ಮ ಎಲ್ಲ ಸಮುದಾಯದ ಎಲ್ಲ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಅವರ ದರ್ಶನವನ್ನು ಒಟ್ಟಿಗೆ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಇಡೀ ದಿವಸ ಆ ಉತ್ಸವದಲ್ಲಿ ಪಾಲ್ಗೊಳ್ತೇವೆ, ಕುಟುಂಬ ಸಮೇತಗಳಾಗಿ ಪಾಲ್ಗೊಳ್ತೇವೆ. ಇದು ಪ್ರತಿ ವರ್ಷ ಒಂದೊಂದು ಜಿಲ್ಲೆನಲ್ಲಿ ನಡ್ಕೊಂಡ್ ಬರುತ್ತೆ. ನಿಮ್ಗಾಗ್ಲೇ ಹಿಂದೆ ತಿಳಿಸಿರ್ಬೋದು, ಶಿವಮೊಗ್ಗ ಜಿಲ್ಲೆನಲ್ಲಾಯ್ತು. ಇದು ನಂತರ ಈಗ ನಮಗೆ ಈ ತುಮಕೂರು ಜಿಲ್ಲೆನಲ್ಲಿ ನೊಣ ನೊಣಂಬೋತ್ಸವವನ್ನು ಆಚರಿಸ್ತಕ್ಕಂಥ ಭಾಗ್ಯ ಈ ತುಮಕೂರಿನ ಜನಗಳ ನಾಡಿಗೆ ಒದಗಿದೆ. ಅದ್ರ ಜೊತೆಗೆ ಎಲ್ಲ ಪರಮ ಪೂಜ್ಯರು ಕೂಡ ನಮ್ಮ ಜೊತೆ ಅವತ್ತಿರ್ತಾರೆ. ಎಲ್ಲ ಸಮುದಾಯದವರು ಕೂಡ ಕುಟುಂಬ ಸಮೇತರಾಗಿ ಬಂದು ಇದರಲ್ಲಿ ಪಾಲ್ಗೊಳ್ತಾರೆ. ತಮ್ಮ ಮುಖಾಂತರ ಈ ಭಾಗದಲ್ಲಿರ್ತಕ್ಕಂಥ ಸಮುದಾಯದ ಪ್ರತಿಯೊಬ್ಬರಿಗೂ ಕೂಡ ವಿನಂತಿ ಮಾಡ್ಕೊಂತೇನೆ, ಈ ಒಂದು ಅದ್ಭುತ ಸಮಾಗಮದಲ್ಲಿ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಪಾಲ್ಗೊಳ್ಳಿ. ಹಾಗಾಗಿ ಪತ್ರಕರ್ತ ಬಂಧುಗಳಲ್ಲೂ ಕೂಡ ನಂತರ ಬಸವಣ್ಣನವರ ಚಳವಳಿಯಲ್ಲಿ ಮಿಂದೆದ್ದು ಆ ನಂತರ ಒಂದು ಲಿಂಗಾಯತ ಸಮುದಾಯದಲ್ಲಿ ನಮ್ಮನ್ನು ನಾವು ಗುರುತಿಸ್ಕೊಂಡು ಬಂದ್ವಿ. ಅದಾದ ಮೇಲೆ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಜೊತೆಗೆ ಏನು ಅಕ್ಕಪಕ್ಕದ ರಾಜ್ಯಗಳಲ್ಲಿ ಹಂಚಾಗಿರ್ತಕ್ಕಂಥ ಈ ನೊಣಬ ಸಮುದಾಯ ಅತಿ ಹೆಚ್ಚು ಕಾನ್ಸಂಟ್ರೇಟ್ ಆಗಿರ್ತಕ್ಕಂಥದ್ದು, ಅತಿ ಹೆಚ್ಚು ಇರ್ತಕ್ಕಂಥದ್ದು ತುಮಕೂರು ಜಿಲ್ಲೆನಲ್ಲಿ. ಅದಕ್ಕೆ ನಾವು ನಮ್ಮ ಸಮುದಾಯದ ಒಂದು ಹೃದಯ ಭಾಗ ತುಮಕೂರು ಅಂತ ಹೇಳ್ಬೋದು. ನಮ್ಮ ಪುಣ್ಯ ಏನಂತ ಹೇಳಿದ್ರೆ, ಅವತ್ತು ರಾಜ ಮಹಾರಾಜರು ನಮ್ಮ ಏನು ಸಮುದಾಯವನ್ನ ಪಾಲಿಸ್ಕೊಂಡು ಪೋಷಿಸ್ಕೊಂಡ್ರು ಬಂದ್ರು. ಇವತ್ತು ತಮ್ಮ ಮುಂದೆ.
ಇದೇ ಕೆ ಬಿ ಕ್ರಾಸಿನ ಸಂಸ್ಥಾನದಲ್ಲಿ ಮಾಡಬೇಕು ಅನ್ನುವಂಥ ನಮ್ಮ ರಾಜ್ಯದ ನೊಳಂಬ ಸ್ವಯಂ ಸೇವಕ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ತೀರ್ಮಾನವನ್ನು ಮಾಡಿ ಇದೇ ಭಾನುವಾರ ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಅದ್ಧೂರಿಯಾಗಿ ನಡೆಯಲಿದೆ.
ಸೇವೆ ಮಾಡೋದು ಅದು ಪರಮಾತ್ಮನ ಸೇವೆ ಇದ್ದಂತೆ. ಆ ಸೇವಾ ಕ್ಷೇತ್ರದಲ್ಲಿ ನಿರತರಾಗಿರ್ತಕ್ಕಂಥ ಈ ನೊಳಂಬ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಸೇರಿ ಈ ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಬೆಳಗ್ಗೆಯಿಂದ ಸಂಜೆವರೆಗೆ ವಿಶೇಷವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ತುಂಬ ಸಂತಸದ ಸಂಗತಿ. ಜನತೆಗೆ ಸೇವೆ ಮಾಡ್ತಕ್ಕಂಥದ್ದು, ಸಕಲ ಜೀವಾತ್ಮರಿಗೆ ಲೇಸನ್ ಬಯಸ್ತಕ್ಕಂಥದ್ದು ಒಂದು ವಿಶೇಷವಾದ ಸೇವಾ ಕ್ಷೇತ್ರ. ಅದರಲ್ಲಿ ನೊಳಂಬ ಸ್ವಯಂ ಸೇವಾ ಸಂಘದವರು ಅಥವಾ ಅಖಂಡ ಸಮಾಜ, ನೊಳಂಬ ಸಮಾಜ ಸಿದ್ದರಾಮ ಶಿವಯೋಗಿಗಳನ್ನು ಗುರುವಾಗಿ ಸ್ವೀಕರಿಸಿಕೊಂಡು ಬಸವಾದಿ ಪ್ರಮಥರನ್ನ ಆದರ್ಶವಾಗಿಟ್ಕೊಂಡು ಅವರ ತತ್ವಗಳನ್ನು ನಿರಂತರ ಅನುಷ್ಠಾನ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ನೊಳಂಬ, ಇದೊಂದು ಡೈನಸ್ಟಿ ಅಂದರೆ ರಾಜವಂಶ. ನೊಳಂಬ ಅಂತಕ್ಕಂಥದ್ದು ಯಾವುದೇ ಜಾತಿ ಸೂಚಕವಾದ ಪದವಲ್ಲ, ಅದು ನೇರವಾಗಿ ಇದೊಂದು ರಾಜವಂಶ. ನೊಳಂಬದ ಇತಿಹಾಸವನ್ನು ಸ್ವಲ್ಪ ಮಟ್ಟಿಗೆ ತಾವು ಅವಲೋಕನ ಮಾಡಬೇಕಾಗ್ತಾ ಇದೆ. ಕರ್ನಾಟಕದ ಉದ್ದಗಲಕ್ಕೂ ತಮ್ಮ ರಾಜ್ಯವನ್ನು ವಿಸ್ತರಿಸ್ತಕ್ಕಂಥವ್ರು. ನೊಳಂಬ ಹಂಚೂಟ ಮಾಡುವಂಥ ವಿಶೇಷ ಗುಣಗಳವರು. ಯಾವುದೇ ಆಕ್ರಮ ಆಕ್ರಮಣ ಮಾಡುವಂಥ ಯಾವುದೇ ಆ ಉದ್ದೇಶಗಳು ಇರಲಿಲ್ಲ. ರಾಜ್ಯಗಳನ್ನು ಅಲ್ಲಲ್ಲೇ ರಾಜ್ಯಗಳನ್ನು ಸ್ಥಾಪಿಸೋದು, ಅಕಸ್ಮಾತ್ವಾಗಿ ಸೋಲಾದರೆ ಬಿಟ್ಟು ಜಗತ್ತಿನ ವಿಶ್ವ ವಿಶ್ವ ಈ ಕರ್ನಾಟಕದಾದ್ಯಂತ ರಾಜ್ಯವನ್ನು ಕಟ್ತಕ್ಕಂಥವ್ರು ಮತ್ತೆ ಭಾರತದಾದ್ಯಂತ ಓಡಾಡಿದಂಥವ್ರು. ಹೀಗಾಗಿ ಈ ರಾಜವಂಶ ತುಮಕೂರು ಜಿಲ್ಲೆಯೊಳಗೆ ಅತಿ ಹೆಚ್ಚಾಗಿ ಇರುವುದನ್ನು ನಾವು ನೋಡಬಹುದು. ಹಾಗಾಗಿ ಇದು ಈ ಏನು ನೊಳಂಬ ಮನೆತನ ಅಥವಾ ರಾಜವಂಶ ಯಾವತ್ತೂ ಸಹಿತ ಗುರುವನ್ನ, ಲಿಂಗವನ್ನ, ಜಂಗಮವನ್ನ ಭಕ್ತಿಯಿಂದ ನಡೆಸ್ಕೊಂಡು ಬಂದು ಸೇವೆ ಮಾಡ್ತಾ ಇಡೀ ಸಮಾಜಕ್ಕೆ ಆದರ್ಶ ಗುಣವನ್ನ ತೋರಿಸ್ತಕ್ಕಂಥವ್ರು. ಇದನ್ನ ನೊಳಂಬ ಇವತ್ತು ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ನಾವೆಲ್ಲ ತಿಳ್ಕೋಬೇಕಿದೆ. ನಾವೆಲ್ಲ ಅಖಂಡ ಸಮಾಜದಲ್ಲಿ ಬೆರೆತು ಒಂದಾಗಿರುವಂಥವ್ರು. ಈ ಸಂಘ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಇಡೀ ನೊಳಂಬ ಹಿತವನ್ನು ಅಷ್ಟೇ ಅಲ್ಲದೆ ಇಡೀ ಅಖಂಡ ಸಮಾಜದ ಹಿತವನ್ನು ಬಯಸ್ತಕ್ಕಂಥ ಒಂದು ವಿಶೇಷ ಸಂಘ ಅಂತ ನಾವು ಭಾವಿಸ್ಬೇಕಿದೆ. ನಾವು ಎಲ್ಲರನ್ನೂ ಒಪ್ಪಿಕೊಂಡು ಅಪ್ಪಿಕೊಂಡು ಹೋಗುವಂತ ವಿಶೇಷವಾದ ಈ ಸಂಘ ಸಂಸ್ಥೆಗಳು. ಹಾಗಾಗಿ ಇಪ್ಪತ್ನಾಲ್ಕನೇ ತಾರೀಕೇನು ಇದೇ ತಿಂಗಳು ಇಪ್ಪತ್ನಾಲ್ಕು
ಮೂಲೆ ಮೂಲೆಯಿಂದ ನೊಳಂಬ ಸಮಾಜದ ಆಸಕ್ತರು, ಪ್ರತಿಭಾವಂತ ವಿದ್ಯಾರ್ಥಿಗಳು ಮತ್ತು ಸ್ವಯಂ ಸೇವಕರು, ಅಧಿಕಾರಿ ವರ್ಗದವರು ಮತ್ತು ವಿಶೇಷವಾಗಿ ಜನಪ್ರತಿನಿಧಿಗಳು, ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಎಲ್ಲರೂ ಸ್ವಯಂ ಸೇವಕರಾಗಿಯೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದರ ಜೊತೆಯಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಧ್ವಜಾರೋಹಣವನ್ನು ಪ್ರಾರಂಭ ಆದ ನಂತರ ವಿಶೇಷವಾಗಿ ಉಪನ್ಯಾಸಗಳು ಮತ್ತು ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮತ್ತು ಸಮಾಜದ ಪ್ರತಿಭಾವಂತ ಆಫೀಸರ್ಸ್ಗಳಿಗೆ ಗೌರವ ಸಮರ್ಪಣೆಗಳು, ಹೀಗೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ತಾರೀಕು ಭಾನುವಾರ ನಡೆಯುವಂತಹ ವಿಶೇಷ ಕಾರ್ಯಕ್ರಮ. ಸಂಘದವರು ರಾಜ್ಯದಲ್ಲಿರ್ತಕ್ಕಂಥ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರಕ್ಕೆ ಒತ್ತು ಕೊಟ್ಟು ರಾಜ್ಯದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ನೀಡ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇನ್ನ ಇದೊಂದು ನೊಳಂಬ ಜಾತ್ರೆ ಅಂತ ಮಾಡಬೇಕು. ನೊಳಂಬ ಏನು ರಾಜವಂಶ ಇದೆ, ಅದು ತಾವು ಮಾಡಿದಂಥ ಸೇವಾ ಕಾರ್ಯಗಳೇನಿದೆ, ಇಡೀ ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಏನು ನೊಳಂಬ ಸಾಮ್ರಾಜ್ಯ, ನೊಳಂಬ ರಾಜರು ಅಥವಾ ಆ ಮನೆತನ ಏನು ಮಾಡ್ತು ಅಂತಕ್ಕಂಥದ್ದನ್ನ ಇವತ್ತು ನೊಳಂಬ ಜಾತ್ರೆಯನ್ನ ದೃಷ್ಟಿಯಿಂದ ಎಲ್ಲ ಸೇರಿ ಅದನ್ನ ಒಟ್ಟುಗೂಡಿ ಸಮಾಜಕ್ಕೆ ನಮ್ಮಿಂದ ಏನು ಆಗಬೇಕು, ಇಡೀ ಅಖಂಡ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಕೊಡಬೇಕು ಅಂತಕ್ಕಂಥ ಚಿಂತನೆ ಮಾಡುವಂಥ ವಿಶೇಷವಾದ ಒಂದು ಸ ಸನ್ನಿವೇಶವನ್ನ ಈ ಭಾನುವಾರ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲ ಬರ್ತಿದ್ವಿ. ಸುಮಾರು ಹದಿನಾಲ್ಕು ಹದಿನೈದು ಮಂದಿ ಇರ್ತಕ್ಕಂಥ ಸ್ವಾಮೀಜಿಯವರು ಎಲ್ಲರಲ್ಲಿಯೂ ಒಂದಾಗಿ ಎಲ್ಲರ ಜೊತೆ ಹೋಗೋ ಹೋಗ್ತಕ್ಕಂಥ ಒಂದು ಸ್ವಭಾವವನ್ನು ನಾವೆಲ್ಲ ಬೆಳೆಸ್ಕೊಂಡಿದ್ದೀವಿ, ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ವಿಶೇಷವಾದ ಕಾರ್ಯಕ್ರಮಗಳಿಗೆ ಎಲ್ಲ ಸಮಸ್ತ ಜನ ಬರಬೇಕು. ಏನು ಕೆ ಬಿ ಕ್ರಾಸ್, ತಿಪಟೂರು ತಾಲೂಕಿನ ಕೆ ಬಿ ಕ್ರಾಸ್ ಏನಿದೆ,
ಒಳಪಟ್ಟಂತಹ ಕೆಲವು ಆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಈ ವರ್ಷ ಏನು ನೊಳಂಬ ಸಮಾಜದಲ್ಲಿ ಇನ್ಸ್ಟಿಟ್ಯೂಟು, ಹಾಸ್ಪಿಟಲ್ಲು ಮತ್ತೆ ಆ ಬೇರೆ ಬೇರೆ ಸಂಸ್ಥೆಗಳನ್ನ ತೆರೆದಿದೆ. ಆ ಸಂಸ್ಥೆಗಳನ್ನ ಸಮಾಜಕ್ಕೆ ತಿಳಿಸುವಂತ ಕೆಲಸ ಈ ಸಲ ಪ್ರಾರಂಭ ಆಗಿದೆ. ಇದನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಇನ್ನು ಹೆಚ್ಚಿಗೆ ಆಸಕ್ತಿ ವಹಿಸಬೇಕು ಅನ್ನುವಂಥದ್ದು ಆ ಸಮಾಜದ ಬಂಧುಗಳ
ನಿಮ್ಮ ರಂಭಾಪುರಿ ಪೀಠ ಏನಿದೆ, ಸಿದ್ದರಾಮ ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳವರು ವಿಶೇಷವಾಗಿ ಈ ಸಂಸ್ಥೆಯನ್ನು ಕಟ್ಟಿ ಭಕ್ತರ ಸಹಕಾರದಿಂದ ವಿಶೇಷವಾಗಿ ಬೆಳೆಸಿದ್ದಾರೆ. ಈ ಒಂದು ಜಾಗದಲ್ಲಿ ಇಂತಹದ್ದೊಂದು ವಿಶೇಷವಾದ ಕಾರ್ಯಕ್ರಮ ನೊಳಂಬ ಸ್ವಯಂ ಸೇವಾ ಸಂಘದವರು ಮಾಡ್ತಕ್ಕಂಥದ್ದು ನಮಗಂತೂ ತುಂಬಾ ಸಂತಸದ ಸಂತೋಷವನ್ನು ತಂದಿದೆ. ಹಾಗಾಗಿ ಎಲ್ಲ
ಆಗಿದೆ. ಮತ್ತು ಪ್ರತಿ ಸಮಾಜವನ್ನ ಮೇಲೆತ್ತುವಂತ ಕೆಲಸ ಆ ಸಮಾಜದ ಗುರುಗಳಿಂದ, ಸಮಾಜದ ವ್ಯಕ್ತಿಗಳಿಂದ ಹಂತ ಹಂತವಾಗಿ ಆಗಬೇಕಾಗುತ್ತೆ. ಈ ನಮ್ಮ ದೇಶದಲ್ಲಿ ವಿಶೇಷತೆಯಿಂದ ಎಲ್ಲರೂ ಕೂಡ್ತೇವೆ, ಎಲ್ಲರೂ ಮಾಡ್ತೇವೆ. ಆದರೆ ಸಂಪ್ರದಾಯಗಳು ಏನೇ ಬೇರೆ ಬೇರೆ ಇದ್ರೂ ಕೂಡ, ಆದ್ರೆ ನಾವೆಲ್ಲರೂ ಕೂಡ ಭಾರತ ಒಂದೇ ಅನ್ನುವಂತಹ ಭಾವೈಕ್ಯತೆಯಿಂದ ಸಮಾಜಗಳನ್ನ ಕಟ್ಟಬೇಕಾಗುತ್ತೆ. ಇವತ್ತಿನ ದಿನಮಾನಗಳಲ್ಲಿ ಒಂದಕ್ಕೊಂದು ವೈರುಧ್ಯವಾಗಿ ದ್ವೇಷ ಅಸೂಯೆಗಳಿಂದ ನಾವು ತಗೊಂಡು ಹೋಗ್ತಾ ಇದ್ದೇವೆ. ಆದ್ರೆ
ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಜೊತೆ ಒಳಗೆ ತಮ್ಮ ಕೈಲಾದ ಸೇವೆಯನ್ನ ಮಾಡಬೇಕು, ಮತ್ತೆ ಕೊಡುಗೆಯನ್ನು ಕೊಡಬೇಕು, ಸಹಕರಿಸಬೇಕು. ಜೊತೆ ಒಳಗೆ ಎಲ್ಲಾ ಕಾರ್ಯಕ್ರಮದಲ್ಲೂ ಸಕ್ರಿಯ ಸಕ್ರಮವಾಗಿ ಭಾಗವಹಿಸಿ.
ಒಗ್ಗೂಡಿಸುವ ಕೆಲಸಗಳನ್ನ ಮಾಡುವಂಥದ್ದು ಬಹಳ ಕಷ್ಟ ಆಗ್ತಾ ಇದೆ. ಕಾರಣ, ನಾವು ನಂಬುದು ಶ್ರೇಷ್ಠ, ನಂಬುದು ಶ್ರೇಷ್ಠ ಅನ್ನುವಂಥ ಭಾವನೆಯಿಂದ ನಾವು ಸಮಾಜವನ್ನ ಕಟ್ಟಲಿಕ್ಕೆ ಹೋದ್ರೆ ಅದು ಆಗೋದಿಲ್ಲ. ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಸಮಾಜವನ್ನ ಕಟ್ಟಿದಾಗ ಮಾತ್ರ ಈ ರಾಷ್ಟ್ರಕ್ಕಾಗ್ಲಿ, ರಾಜ್ಯಕ್ಕಾಗ್ಲಿ ಮತ್ತು ಪ್ರತಿ ಗ್ರಾಮೀಣ ಪ್ರದೇಶಕ್ಕೆ ಸಮಭಾವತ್ವವನ್ನ ಮೂಡಿಸ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಈ ದೇಶದಲ್ಲಾದಂತ ಎಷ್ಟೋ ಶರಣರು, ಮಹಾತ್ಮರು ಸಂದೇಶವನ್ನು ಕೊಟ್ಟಂತದ್ದು ಅದೇ. ಬೇರೆ ಬೇರೆ ಸಂಪ್ರದಾಯ ಇರ್ಬೋದು, ಆದ್ರೆ ಮಣ್ಣು ಬೇರೆ, ಮಣ್ಣು ಒಂದೇ ಇದ್ರು ಕೂಡ ಮಡಿಕೆಗಳು ಹೇಗೆ ಬೇರೆ ಬೇರೆ ಮಾಡ್ಲಿಕ್ಕೆ ಸಾಧ್ಯನೋ ಹಾಗೆ ನಮ್ಮ ದೇಶ ಅಂತಂದ್ರೆ ಅದು ವಸುದೈವಕ ಕುಟುಂಬ ಅನ್ನುವಂಥ ಭಾವನೆಯಿಂದ ನಾವು ಹೋಗ್ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಆಯಾ ಸಂಪ್ರದಾಯಕ್ಕೆ ಬೆಳೆಸುವ ನಿಟ್ಟಿನಲ್ಲಿ ಆಯಾ ಪದ್ಧತಿಗೆ ಅನುಗುಣವಾಗಿ ನಾವು ಸಮಾಜವನ್ನ ಕಟ್ಟಬೇಕಾಗತ್ತೆ. ಅಂತ ಕೆಲಸವನ್ನ ನೊಳಂಬ ಸಮಾಜದ ಬಂಧುಗಳು, ಮಠಾಧೀಶರು ಮಾಡ್ತಾ ಇರುವಂತದ್ದು ಒಂದು ವಿಶೇಷ ಕಾರ್ಯಕ್ರಮ ಅಂತ ನಾವಾದ್ರೂ ಕೂಡ ಭಾವಿಸಿಕೊಂಡಿದ್ದೇವೆ.
ರಿಂದ ಚಾಲನೆ ಆಯಿತು. ನಮ್ಮ ಕೆಲವು ಸರ್ಕಾರಿ ನೌಕರರು ಬೆಂಗಳೂರಲ್ಲಿ ಇದೊಂದು ನಮ್ಮ ಸಮಾಜದ, ನೊಳಂಬ ಸಮಾಜದ ಕೆಲವು ಯಾರು ಹಿಂದುಳಿದವರು ಅಥವಾ ಎಜುಕೇಷನಲ್ಲಿ ಕಷ್ಟ ಆಗ್ತಾ ಇರುತ್ತೆ, ಅವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು, ನಂತರ ನಾವು ಒಂದು ವರ್ಷಕ್ಕೊಮ್ಮೆ ಬಡ ವಿದ್ಯಾರ್ಥಿಗಳಿಗೊಂದು ಪುರಸ್ಕಾರ ಮಾಡಬೇಕು, ಒಂದು ನೊಳಂಬ ಜಾತ್ರೆ ನಮ್ಮ ಸಂಸ್ಕೃತಿನ ಪರಿಚಯ ಮಾಡಿಸ್ಬೇಕು, ನಾವೆಲ್ಲ ಸೇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಫಸ್ಟು ಬೆಂಗಳೂರಲ್ಲಿ ಒಂದು ಮೊದಲನೇ ವರ್ಷ ಸ್ಟಾರ್ಟ್ ಮಾಡಿದ್ವಿ ನೊಳಂಬ ಜಾತ್ರೆನ. ನಂತರ ಶಿವಮೊಗ್ಗದಲ್ಲಿ ಮಾಡಿದ್ವಿ. ಕಳೆದ ವರ್ಷ ಕಡೂರಲ್ಲಿ ಮಾಡಿದ್ವಿ. ಈ ವರ್ಷ ಅತಿ ಹೆಚ್ಚು ನೊಳಂಬ ಜನಸಂಖ್ಯೆಯಲ್ಲಿ ಹೊಂದಿರತಕ್ಕಂಥ ತುಮಕೂರು ಜಿಲ್ಲೆಯಲ್ಲಿ ಮಾಡಬೇಕು ಅನ್ನೋ ಇದನ್ನು ಅಪೇಕ್ಷೆ ಇಟ್ಕೊಂಡು, ಅದರಲ್ಲೂ ಕೆ ಬಿ ಕ್ರಾಸಲ್ಲಿ.